ಓಕೆ ಮಕ್ಕಳೇ, ನಾವು ಎಲ್ಲ ಕನ್ನಡ ಅಕ್ಷರಗಳನ್ನ ಬರೆಯೋದು ಹೇಗೆ ಅಂತ ತಿಳ್ಕೊಂಡ್ವಿ ಅಲ್ವಾ? ಇವಾಗ ಆ ಅಕ್ಷರಗಳನ್ನ ಸೇರಿಸಿ ಶಬ್ದಗಳನ್ನ ಮಾಡ್ತೀವಿ ನಾವು, ಅಂದರೆ ವರ್ಡ್ಸ್ ಆಗ್ತವೆ. ಇವಾಗ ನಾವು ಎರಡೆರಡು ಅಕ್ಷರ ಸೇರಿಸಿ ಆಗಿರೋ ಕೆಲವೊಂದು ವರ್ಡ್ಸ್ನ ತಿಳ್ಕೊಳ್ಳೋಣ. ಎರಡು ಅಕ್ಷರದ ಶಬ್ದಗಳನ್ನ ಇವಾಗ ತಿಳ್ಕೊಳ್ಳೋಣ ನಾವು ಇವಾಗ. ಓಕೆನಾ? ಓಕೆ ಮಕ್ಕಳು, ನಾವಿವಾಗ ಮೊದಲನೇ ಶಬ್ದ ನೋಡೋಣವಾ? ಇಲ್ಲಿ ನೋಡಿ, ಆ ನೆ, ಆನೆ. ಇದು ಆನೆ. ಆನೆ ಎಲ್ಲಿ ಕೇಳಿದ್ದೀರಾ ಮಕ್ಕಳೇ? ನಾನು ಅನಿಮಲ್ಸ್ ಬಗ್ಗೆ ಹೇಳ್ಬೇಕಾದ್ರೆ ಹೇಳಿದ್ನಲ್ವಾ, ಆನೆ ಅಂದರೆ ಎಲಿಫೆಂಟ್, ಅದು ತುಂಬ ದೊಡ್ಡದಿರುತ್ತೆ ಅಂತ ಹೇಳಿದ್ನಲ್ವಾ, ಅದೇ ಇದು ಆ ನೆ, ಆನೆ. ಓಕೆ, ಮುಂದಿನ ಶಬ್ದ ನೋಡೋಣ ಮಕ್ಕಳೇ. ಇದು ನ ರಿ, ನರಿ. ಏನು ಹೇಳಿ? ನ ರಿ, ನರಿ. ಓಕೆ ಮಕ್ಕಳೇ, ನರಿ ಬಗ್ಗೆ ಕೂಡ ನಾನು ಹೇಳಿದ್ದೆ ನಿಮಗೆ, ಅದು ತುಂಬ ಕನ್ನಿಂಗಾಗಿರುತ್ತೆ, ನಾವು ಆ ಥರ ಇರಬಾರ್ದು ಅಂತ ಹೇಳಿದ್ನಲ್ವಾ, ಇದು ನರಿ. ಓಕೆ, ಮುಂದಿನ ಶಬ್ದ ನೋಡೋಣ ಮಕ್ಕಳೇ. ಮುಂದಿನ ಶಬ್ದ ದಿ ನ, ದಿನ. ಹೇಳಿ, ದಿ ನ, ದಿನ. ದಿನ ಅಂದರೆ ಡೇ ಮಕ್ಕಳೇ. ಓಕೆನಾ? ನಾವು ಒಂದು ದಿನದ ಎಷ್ಟು ಭಾಗಗಳಿರ್ತವೆ ಅಂತ ಎಲ್ಲ ತಿಳ್ಕೊಂಡಿದ್ವಲ್ವಾ, ಇದು ದಿನ. ಓಕೆ, ಮುಂದಿನ ಶಬ್ದ ನೋಡೋಣ. ಇಲ್ಲಿ ನೋಡಿ ಮಕ್ಕಳೇ ಸರಿಯಾಗಿ, ಇದು ಕ ರು, ಕರು. ಏನು ಹೇಳಿ? ಕ ರು, ಕರು. ಕರು ಅಂದರೆ ಹಸುವಿನ ಪಾಪುಗೆ ಅದಕ್ಕೆಲ್ಲ ಚಿಕ್ಕವಿರ್ತಾವಲ್ವ, ಅದಕ್ಕೆ ನಾವು ಕರು ಅಂತ ಹೇಳ್ತೀವಿ. ಇದು ಕ ರು, ಕರು. ಓಕೆ ಮಕ್ಕಳೇ, ನೆಕ್ಸ್ಟ್ ಶಬ್ದ ಇಲ್ಲಿ ನೋಡಿ, ಇದು ಇ ಲಿ, ಇದು ಇಲಿ. ಇ ಲಿ, ಇಲಿ. ಇಲಿ ಅಂದರೆ ರ್ಯಾಟ್. ಕೆಲವೊಂದು ಸರಿ ಮನೇಲೆಲ್ಲ ಓಡಾಡ್ತಿರ್ತಾವಲ್ವಾ, ಅದು ಇಲಿ. ಓಕೆ, ಮುಂದಿನ ಶಬ್ದ ಆ ಡು, ಆ ಡು, ಆಡು. ಆಡು ಅಂದರೆ ಗೋಟ್ ಅಂತ ಹೇಳಿದ್ನಲ್ವ ಮಕ್ಕಳೇ. ಈ ಕೆಲವೊಂದು ಸರಿ ಹಳ್ಳೀಲಿ ಇದ್ರದ್ದು ಹಾಲು ಕೂಡ ಈಗೂ ಬಳಸ್ತಾರೆ ಅಂತ ಹೇಳಿದ್ದೆ. ಇದು ಆ ಡು, ಆಡು. ಓಕೆ, ನೆಕ್ಸ್ಟ್ ಮಕ್ಕಳೇ, ನೆಕ್ಸ್ಟ್ ಶಬ್ದ ರು ಶಿ, ಋಷಿ. ಏನು ಹೇಳಿ ಮಕ್ಕಳೇ? ರು ಶಿ, ಋಷಿ. ಋಷಿ ಅಂದರೆ ಹಿಮಾಲಯದಲ್ಲೆಲ್ಲ ತಪಸ್ಸು ಮಾಡ್ತಾ ಕೂರ್ತಿರ್ತಾರಲ್ವ ಅವರು ಯಾವಾಗಲೂ ಧ್ಯಾನದಲ್ಲಿ ಒಳಗಾಗಿರೋಂಥವ್ರು, ಅವರಿಗೆ ನಾವು ಋಷಿ ಅಂತ ಹೇಳ್ತೀವಿ. ಓಕೆ ಮಕ್ಕಳೇ, ಮುಂದಿನ ಶಬ್ದ ಮುಂದಿನ ಶಬ್ದ ನೀರು, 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 ನೀರು. ನೀರು ಅಂದರೆ ವಾಟರ್. ನಾವು ನೀರಿಲ್ಲದೆ ಬದುಕಕ್ಕೆ ಆಗಲ್ಲ ಅಲ್ವಾ ಮಕ್ಕಳೇ? ನಮಗೆ ದಿನನಿತ್ಯ ನೀರು ಕುಡಿಯೋದು ತುಂಬ ಅವಶ್ಯಕತೆ. ಓಕೆ ಮಕ್ಕಳೇ, ಮುಂದಿನ ಶಬ್ದ ಕಾ ಗೆ ಕಾಗೆ. ಏನು ಹೇಳಿ? ಕಾ ಗೆ ಕಾಗೆ. ಓಕೆ ಮಕ್ಕಳೇ, ಕಾಗೆ ಅಂದರೆ ಕ್ರೌ ಅಂತ ಹೇಳಿದ್ನಲ್ವ, ಅದು ಕಪ್ಪು ಬಣ್ಣದಲ್ಲಿರುತ್ತೆ, ತುಂಬ ಕಡೆ ಇರುತ್ತೆ. ನಾವು ಕಾಗೆ ಕತೆಗಳು ಕೂಡ ತುಂಬ ಕೇಳಿದೀವಲ್ವ, ಇದು ಕಾಗೆ. ಓಕೆ, ಮುಂದಿನ ಶಬ್ದ ತ ಲೆ ತಲೆ. ಇದು ತಲೆ. ತಲೆ ಅಂದರೆ ಹೆಡ್. ಓಕೆನಾ ಮಕ್ಕಳೇ? ತಲೆ ತಲೆ. ಓಕೆ, ನೆಕ್ಸ್ಟು ಹೂ ಲಿ ಹುಲಿ. ಇದು ಹೂ ಲಿ ಹುಲಿ. ಹುಲಿ ಅಂದರೆ ನಮ್ಮ ರಾಷ್ಟ್ರ ಪ್ರಾಣಿ ಅಂತ ಕೂಡ ಹೇಳಿದ್ನೆ ಅಲ್ವಾ ಮಕ್ಕಳೇ? ಅದು ಹಳದಿ ಕಪ್ಪು ಸ್ಟ್ರಿಪ್ಸ್ ಎಲ್ಲ ಇರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲ ಹೇಳಿದ್ನೆ ಅಲ್ವಾ? ಇದು ಹುಲಿ ಹುಲಿ. ಓಕೆ, ನೆಕ್ಸ್ಟ್ ಶಬ್ದ ಮಕ್ಕಳೇ ವ ನ ವನ. ಏನು ಹೇಳಿ? ವ ನ ವನ. ವನ ಅಂದರೆ ಮಕ್ಕಳೇ ಕಾಡು, ಫಾರೆಸ್ಟ್. ಅಲ್ಲಿ ಕಾಡು ಪ್ರಾಣಿಗಳೆಲ್ಲ ಇರ್ತವೆ, ದೊಡ್ಡ ದೊಡ್ಡ ಮರಗಳೆಲ್ಲ ಇರ್ತವೆ ಅಲ್ಲಿ, ಅದಕ್ಕೆ ನಾವು ವನ ಅಂತ ಹೇಳ್ತೀವಿ. ಮುಂದಿಂದು ಮ ಗ ಮಗ. ಏನು ಹೇಳಿ ಮಕ್ಕಳೇ? ಮ ಗ ಮಗ. ಮಗ ಅಂದರೆ ಸನ್. ನಮ್ಮ ಹುಡುಗ ಪಾಪುಗಳಿಗೆ ನಮ್ಮ ಅಪ್ಪ ಅವರು ನಮಗೆ ಮಗ ಅಂತ ಕರೀತಾರೆ. ಓಕೆನಾ? ಇದು ಮಗ. ಓಕೆ ಮಕ್ಕಳೇ, ಮುಂದಿನ ಶಬ್ದ ಸಿ ಹಿ ಸಿಹಿ. ಏನು ಹೇಳಿ ಮಕ್ಕಳೇ? ಸಿ ಹಿ ಸಿಹಿ. ಸಿಹಿ ಅಂದರೆ ಸ್ವೀಟ್. ನಮಗೆಲ್ಲ ಸ್ವೀಟ್ ಅಂದರೆ ಇಷ್ಟ ಅಲ್ವಾ? ಇದು ಸಿಹಿ. ಓಕೆ, ಮುಂದಿಂದು ಮೂರು ಮೂರು. ಮುಂದಿನ ಶಬ್ದ ಮೂರು ಮೂರು. ಮೂರು ನಾನು ನಿಮಗೆ ಅಂಕಿಗಳ ಬಗ್ಗೆ ಹೇಳಬೇಕಾದ್ರೆ ಹೇಳಿದ್ನಲ್ವ, ಮೂರು ಅಂದರೆ 3. ಓಕೆ ಮಕ್ಕಳೇ, ಮುಂದಿನ ಶಬ್ದ ನೀಲಿ ನೀಲಿ. ಏನು ಹೇಳಿ ಮಕ್ಕಳೇ? ನೀಲಿ ನೀಲಿ. ನೀಲಿ ಅಂದರೆ ಇದು ಒಂದು ಬಣ್ಣ, ಇದು ಬ್ಲೂ ಕಲರ್ ಅಂತ ಹೇಳಿದ್ನಲ್ವ. ನಮ್ಮ ಆಕಾಶ ಕೂಡ ನೀಲಿ ಬಣ್ಣದ್ದಿರುತ್ತೆ ಅಂತ ಹೇಳಿದ್ದೆ. ಇದು ನೀಲಿ.
ಓಕೆ ಮಕ್ಕಳೇ, ಮುಂದಿಂದು ಕಾಲು, ಕಾಲು. ಇದು ಕಾಲು. ಕಾಲು ಅಂದರೆ ನಮ್ಮ ಲೆಗ್ಸ್. ನಾವು ಕಾಲಿಲ್ಲದೆ ಇದ್ದರೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಓಡಾಡೋಕ್ಕೆ ಆಗ್ತಿರ್ಲಿಲ್ಲಲ್ವಾ? ಇದು ಕಾಲು. ಓಕೆ ಮಕ್ಕಳೇ, ನಾವು ಇವಾಗ ಇದೇ ರೀತಿ ಹಲವಾರು ಶಬ್ದಗಳಿರ್ತವೆ. ನಾವು ಅಕ್ಷರಗಳನ್ನ ಎರಡು ಅಕ್ಷರಗಳು ಸೇರಿಸಿ ಮಾಡಿದಂಥ ಶಬ್ದಗಳಿಗೆ ಎರಡು ಅಕ್ಷರದ ಶಬ್ದಗಳು ಅಂತ ಹೇಳ್ತೀವಿ. ಇವಾಗ ನಾವು ಎರಡು ಅಕ್ಷರದ ಶಬ್ದಗಳು ಯಾವ್ಯಾವು ಅಂತ ನೋಡಿದ್ವಿ. ಎಲ್ಲರೂ ಸರಿಯಾಗಿ ಕಲ್ತ್ರ ಮಕ್ಕಳೇ?
Pebbles Kannada.